ನಾಳೆ ಖಾಲಿ ಇದ್ರೆ ಹೋಗೋಣ್ರ ಪಿಕ್ಚರ್ಗೆ?
ಹಾಂ, ಹೋಗೋಣ.
ನೀವು ಸ್ವಲ್ಪ ಜಲ್ದಿ ಫೋನ್ ಮಾಡಿಬಿಡ್ರಿ.
ಹಾಂ.
10:30ಗೆ.
ಅದಳಲ್ಲ ನನ್ನ ಸೊಸಿ.
ಸೆಕೆಂಡ್ ಶೋಕ್ ಹೋಗೋಣ.
ಅವ ನೋಡಿದ್ರೆ ವಾಟರ್ ಮ್ಯಾನ್ ಕುಮಾರ, ಇವ್ರಿಬ್ರದ್ದು ಏನು ಕ್ಯಾಡ್ ಕೆಲಸ ಇಲ್ಲಿ ಶಿವಪ್ಪನ ತೋಟದಾಗ?
ಹೋಗಿ ನೋಡ್.
ಹಾಂ, ಏ ಇದು ನಮ್ಮ ಶಂಕರ್ಯಾಗ ಹೇಳ್ಬೇಕು ಇದನ್ನು, ಇಲ್ಲಾಂದ್ರೆ ಬಗದಲ್ಲ. ನಾನು ನಮ್ಮ ಸೊಸಿನ ಭಾಳ ಮುತ್ತೈದೈಕೆ ಅಂತ ಮಾಡಿದ್ದೆ, ತೀರಾ ಈ ನಮೂನೆ ಮಾಡಕತ್ತಾಳ ಅಂದ್ರೆ ನನ್ನ ಸೊಸಿ.
ಪೂಜಾ, ಪೂಜಾ, ಏನ್ ಮಾಡ್ತೇವ ಒಳಗ?
ಇನ್ನೆಲ್ಲಪ್ಪ ಪೂಜಾ, ನಾ ಏನು ಹೇಳ್ಬೇಕಂತೇಳಿ ತಿಳಿದಂಗೆ ಆಗ್ಬಿಟ್ಟದ ನನಗೆ. ಹಾಂ,
ನೀ ಏನ್ ಹೇಳಗೈತೆಪ್ಪ? ನನಗೆ ಒಂದೂ ತಿಳಿಯಲಾಗ್ಯದ. ನೀ ಏನ್ ಬಿಡಿಸ್ಯಾರ ಹೇಳು, ಬಾಯಲ್ಲಿ ಕೂತು ಸರಿಯಾಗ್ಯಾರ ಹೇಳು, ಏನಾಗ್ಯದ?
ಇನ್ನೆಲ್ಲಿ ಪೂಜಾ ತಿರ್ತಿಪ್ಪ, ಮನ್ಯಾಗಿನ ಪೂಜೆ ಇಲ್ಲಿಗ ಎಲ್ಲ ಹೊರಗಿನ ಪೂಜೆ. ಆ ವಾಟರ್ ಮ್ಯಾನ್ ಕುಮಾರನ ಜೊತೆಗೆ ತೋಟದಾಗ ಸುತ್ತರಿಯಾಕತ್ತಾಳ ಶಿವಪ್ಪನ ತೋಟದಾಗ. ಇನ್ನೇನು ಮಾಡಲಿ ನಾನು ನೋಡಿ, ಬೇಡ ಬೇರೆ ಮೊಮ್ಮಕ್ಕಳದಾವ ಮನ್ಯಾಗ, ಹೆಂಗೆ ಹೇಳ್ಬೇಕು ನಾನು ನಿನಗೆ? ಇವ ಶಿವ, ನನಗಂತೂ ನೋಡಿ ನೋಡಿ ಸಾಕಾಗತ್ತಪ್ಪ ಜೀವನ, ಹೆಂಗೆ ಮಾಡ್ಲಿ ನಾನು? ಹಾಂ,
ಅಪ್ಪ ನಾನೇ ಕಳ್ಸೀನಿ, ಯಾಕೆ ತಪ್ಪು ತಿಳ್ಕೊಳಕತ್ತಿದಿ? ನಾನೇ ಕಳ್ಸೀನಿ ಅವನಿಗೆ.
ಹೌದಪ್ಪ, ಅವ್ರ ಜೊತೆಗೆ ಅದಳಲ್ಲ, ಏನು ಮಾಡೋದು? ನಾವು ಊರಾಗ ಜನ ಏನು ತಿಳ್ಕೊಂತಾರೆ, ಹೆಂಗೆ ಮಾಡ್ಲ್ಯಾನ? ನಾಲ್ಕು ಮಂದಿ ಹೊರಗೆ ಮಾತಾಡಿದ್ರೆ ಏನು ಮಾಡ್ಲ್ಯಾನ?
ನಾ ಹೇಳಿನಲ್ಲಪ್ಪ ನಿನಗ, ಅದು ಏನು ವಿಷಯ ಅಂತದ್ ಏನೂ ಇಲ್ಲ, ನಾನೇ ಅದು ನಳ ಕೆಟ್ಟಿತ್ತು, ಅದ್ರ ಸಲ ಕಳಿಸಿದ್ದವನಿ ಕುಮಾರ್ಗ.
ಹಾಂ, ನಳ ಕಟ್ಟಿದ ಮನ್ಯಾಗ ರಿಪೇರಿ ಮಾಡ್ಯಾಳಪ್ಪ, ಕುಮಾರ್ ಬಂದ್ ಮಾಡ್ಯಾನ. ಅದ ಟೈಮ್ನಾಗ ಅವ್ರಿಬ್ರು ಹೊಂದ್ಕೊಂಡ ತೋಟದಾಗ ಇಬ್ರು ಸುತ್ತಾಡಕತ್ತಿದ್ರಪ್ಪ, ಏನೋ ಮಾತಾಡಕತ್ತಿದ್ರು. ಏನು ಮಾಡ್ಲಿ ಅಣ್ಣ?
ಆಯ್ತು ಬಿಡು. ಆಕಿ, ನೀ ಯಾರಿಗಾರ ನೋಡಿದೆ ನೋಡು.
ಇಲ್ಲಪ್ಪ ಮಗನೇ, ನಾನು ಕಣ್ಣಾರೆ ನೋಡಿದ್ದೀನಿ. ಶಿವಬುದ್ಧನ ತೋಟದಾಗ ಇಬ್ರು ಕುತ್ಕೊಂಡು ಜೊತೆಗೆ ಒಟ್ಟಿಗೆ ಹಿಂಗೆ ಹಿಡ್ಕೊಂಡು ಕುತ್ಕೊಂಡ್ರಪ್ಪ. ಊರಾಗ ಮಕ ಹೆಂಗೆ ತೋರಿಸ್ಲ್ಯಾನ? ಮಂದಿ ಮುಂದೆ ಮಕ ಹೆಂಗೆ ತೋರಿಸ್ಲಪ್ಪ ನಾನು?
ಪೂಜಾ
ಹಾಂ.
ಆಗಿತ್ತು. ಅಪಾರವಾದ ನಂಬಿಕೆ ಇಟ್ಟಿದ್ದಕ್ಕಿನ ಮ್ಯಾಲ. ಛೀ, ಏನಿಲ್ಲಪ್ಪ, ಕಣ್ಣಾಗ ಧೂಳು ಬಿದ್ದದ ಅದಕ್ಕೆ ಕಳ್ಳಕತ್ತಿದ್ದ. ಬರೀ ಎಲ್ಲಿಗೆ ಹೋಗಿದ್ರಿ? ಹೌದಾ, ಅಭ್ಯಾಸ ಮಾಡಿದ್ರಿ? ಏನಿಲ್ಲ ಏನಿಲ್ಲ. ಊಟ ಮಾಡಿದ್ರಲ್ಲ? ಹೋರಿ ಊಟ ಮಾಡೋರಿ, ಹೋರಿ ಊಟ ಮಾಡ್ರಿ.
ಓ, ಯಾವಾಗ ಬಂದಿರಿ? ಅಂತೂ ನಮ್ಮ ಹುಡುಗ ನನ್ಕಿನ ಮೊದ್ಲ ಬಂದು ಮನ್ಯಾಗ ಕುಂತು ಬಿಟ್ಟಾರ. ಯಾಕೆ ಮಾತಾಡವಲ್ರಿ? ಯಾಕ್ರಿ?
ಏನಿಲ್ಲ
ಏನಿಲ್ಲ ಅಂದ್ರೆ ಮತ್ತು ಮಕ ಯಾಕೆ ಸಪ್ಪು ಮಾಡೀರಿ?
ಏನಿಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ದಲ್ಲ, ಕೆಲಸ ಜಾಸ್ತಿ ಅದಕ್ಕೆ.
ಹಾಂ, ಹೌದ್ರಾ? ಚಾ ಮಾಡಿ ತೊಗೊಂಬರ್ಲ್ರ?
ಬೇಡ ಬೇಡ ತಿಳಗೈತಿನಲ್ಲ, ಕೆಲಸಲ್ಲೇನು?
ಹಾಂ, ಮತ್ತೆ ಊಟಕ್ಕೆ ತೊಗೊಂಬರ್ಲೇನ್ರ?
ಏನೂ ಬೇಡ, ಹೊಟ್ಟೆ ತುಂಬ ನನಗೆ ಏನೂ ಬೇಡ.
ಅಲ್ಲ, ಒಂದು ಸ್ವಲ್ಪ ಚಾರ ಕುಡೀರಲ್ಲ.
ನಿನ್ನ ಕೆಲಸ ಏನೋ ನೋಡ್ಕೋ ಹೋಗು, ಬೇಡ ನನಗೇನು.
ಅಲ್ರಿ, ಕೆಲಸ ಮಾಡ್ತೀನಿ ಅಂದ್ರೆ ಆ ಕೆಲಸ ಆಮೇಲೆ ಮಾಡಂತಿ, ಬಾ ಮಲ್ ಕುಂತು ಮಾತಾಡೋ ಅಂತಿದ್ರಿ, ಈಗ ಯಾಕೆ ಹಿಂಗೆ ಸಿಟ್ಟು ಸಿಟ್ಟು ಮಾಡಕತ್ತೀರಿ ನೀವು?
ಪೂಜಾ, ನಿನ್ನ ವರ್ತನೆ ಯಾಕೋ ಸರಿ ಇಲ್ಲ.
ಏನು ಹೇಳ್ರಿ? ನನ್ನ ವರ್ತನೆ ಏನಾಗೈತಿ? ನಾ ಏನು ಮಾಡೀನ ಅಂತದ?
ಏನೂ ಮಾಡಿಲ್ಲ ನೀ.
ನಾ ಏನೂ ಮಾಡಿಲ್ಲ.
ಯಾಕೆ ಯಾರು ಏನು ಹೇಳ್ಯಾರ ನಿಮ್ಗೆ?
ನನಗೆ ಯಾರೇನು ಹೇಳೋದು ಯಾಕೆ ಬೇಕು?
ಮತ್ತು ನಿನಗೆ ಯಾಕೆ ಸಂಶಯ ಬಂತು ನನ್ನ ಮೇಲೆ ಹೇಳ್ರಿ?
ನೀ ಮನ್ಯಾಗಿರಲ್ಲ, ಒಂದು ಕೆಲಸ ಸರಿಯಾಗಿ ಮಾಡಲ್ಲ, 24 ಅವರ್ಸ್ ಹೊರಗಿರ್ತಿ.
ರೀ ಇವತ್ತು ಬೇಸರ ಆಗೈತಂತ ಒಂದು 5 ನಿಮಿಷ ಪಕ್ಕದ ಮನೆಗೆ ಹೋಗಿದ್ದೆ ನಾ. ಎಲ್ಲಿ ಹೋಗಿನೂ ಇಲ್ಲ, ಇಲ್ಲಿ ಮನೆ ಬಿಟ್ಟು ಮನ್ಯಾಗ ಇರ್ತೀನಲ್ಲ.
ನಾನು ಬಂದು 2 ತಾಸು ಆದ್ರೂ ನೀ ಮನ್ಯಾಗ ಇರಲಿಲ್ಲ.
ಅವರು ಬಿಡಲಿಲ್ಲ, ಬಟ್ಟೆ ಬಂದಿದ್ದು ಸೀರೆ ತಗೊಳಕ ನೋಡಿ ಬರ್ರಿ ಅಂತ ಕರೆದಿದ್ರು, ಹೋಗಿದ್ದೆ ನಾನು. ನಾ ಅಂತ ತಪ್ಪು ಏನು ಮಾಡಿಲ್ಲ, ದೇವರಾಣೆ ಮಾಡಿ ಹೇಳ್ತೀನಿ, ನಾ ಏನೂ ತಪ್ಪು ಮಾಡಿಲ್ಲ.
ತಪ್ಪು ಮಾಡಿದೀನಿ, ತಪ್ಪು ಮಾಡಿದಿ ಪೂಜಾ, ತಪ್ಪು ಮಾಡಿದಿ,
ದೇವರಾಣೆ ಮಾಡಿ ಹೇಳ್ತೀನಿ. ಇಲ್ಲ ಇಲ್ಲ ಇಲ್ಲ, ದೇವರಾಣೆ ಮಾಡಿ ಹೇಳ್ತೀನಿ, ನಿಮ್ಮ ಮನೆಗೂ ನಾ ಯಾವ ತಪ್ಪು ಮಾಡಿಲ್ಲ. ಏನು ಹೇಳ್ರಿ?
ತಪ್ಪು ಮಾಡ್ಲಾಕತ್ತಿದಿ, ತಪ್ಪು ಮಾಡಬೇಡ.
ನಾ ಏನು ತಪ್ಪು ಮಾಡಿಲ್ಲ ರೀ,
ತಪ್ಪು ಮಾಡಿ, ತಪ್ಪು ಮಾಡಿ,
ಮಾಡಿಲ್ರಿ, ನಾ ಏನು ತಪ್ಪು ಮಾಡಿಲ್ಲ.
ತಪ್ಪು ಮಾಡಿದ ಅಂತ ಹೇಳಕತ್ತೀನಲ್ಲ ನಿನಗ.
ನೀವು ಯಾಕೆ ಇಷ್ಟು ಜೋರು ಮಾಡಕತ್ತೀರಿ? ನಾ ಏನು ತಪ್ಪು ಮಾಡಿಲ್ಲ.
ತಪ್ಪು ಮಾಡ್ಲಾರ್ದೆ ಅವ ಯಾಕೆ ಅಲ್ಲಿ ಹೊಲ್ದ ನಿನ್ ಜೊತೆ ಇರ್ತಿದ್ದ ಕುಮಾರ?
ಅವ ಭಾಳ ದಿನದಿಂದ ಪರಿಚಯ ಅಲ್ಲ, ಹಂಗೆ ಮಾತಾಡ್ಕೊಂತ ನಿಂತಿದ್ವಿ ನಾವು.
ನಾ ಅಂತ ನಿನಗೆ ಏನ್ ಅನ್ಯಾಯ ಮಾಡಿದ ಪೂಜಾ? ನಿನ್ ಮ್ಯಾಗ ಅಪಾರವಾದ ನಂಬಿಕೆ ಇಟ್ಟಿದ್ದ ನಾ, ನನಗೆ ಯಾಕೆ ಮೋಸ ಮಾಡ್ದಿ?
ನಾ ಏನೂ ಮೋಸ ಮಾಡಿಲ್ರಿ. ನೀವೇನಾರ ಕಣ್ಣಾರ ಕಂಡಾಗ ಆ ಮಾತು ಮಾತಾಡ್ರಿ, ನಾ ಅಂಥದ್ದೇನೂ ಮಾಡಿಲ್ಲ.
ನಾ ನಿನ್ ಮ್ಯಾಲ ಜೀವನ ಇಟ್ಕೊಂಡಿದ್ದಲ್ಲ ಪೂಜಾ, ಇಂಥ ಅನ್ಯಾಯ ಯಾಕೆ ಮಾಡಿದ್ ನನಗ?
ನಾ ಇಲ್ಲ ಅಂತ ಏನು ಹೇಳ್ತೀನಲ್ರಿ, ನನ್ನ ಮಕ್ಕಳ ಮೇಲೆ ಆಣಿ ಮಾಡಿ ಹೇಳ್ತೀನಿ, ನಾ ಅಂಥ ತಪ್ಪೇನೂ ಮಾಡಿಲ್ಲ. ಅಲ್ರಿ, ನೀವು ನನಗೆ ಏನು ಕಡಿಮೆ ಮಾಡಿರ ಅಂತ ನಾ ಅಂಥ ತಪ್ಪು ಕೆಲಸ ಮಾಡಲಿ ಹೇಳ್ರಿ? ಬಂಗಾರ ಅಂತ ಗಂಡ ಅದಿರಿ ನೀವು, ನಿಮ್ಮನ್ನ ಇಟ್ಕೊಂಡು ಅಂಥ ಕೆಲಸ ಮಾಡ್ತೀನ? ನಾ ಮಾಡಿಲ್ರಿ, ನಿಮ್ಮ ಮನೆಗೂ ಅಂಥದ್ದು ಏನೂ ಮಾಡಿಲ್ರಿ ನಾನು.
ಆಯ್ತು ಪೂಜಾ, ನಾನು ಏನೋ ತಿಳಿಲಾರ್ದೆ ಏನೋ ತಪ್ಪು ಮಾತಾಡ್ಬಿಟ್ಟೆ, ನೋಡ್ಲಾರ್ದೆ.
ಹ್ಞೂ
ಅಪ್ಪನೇ ಏನೋ ಯಾರೋ ನೋಡಿ ಏನೋ ಅಂದಿರಬೇಕು.
ಹ್ಞೂ
ಆಯ್ತು ಸರಿ, ಇನ್ಮ್ಯಾಗ ಸರಿಯಾಗಿರು. ಹಾಂ ಹೋಗು, ಒಂದು ಕಪ್ ಚಾ ಮಾಡ್ಕೊಂಬ, ಯಾಕೋ ತಲೆ ನುಸ್ಲಿಗತ್ತದ.
ಹ್ಞೂ ಸರಿ. ಅದನ್ನ ನಕ್ಕೊಂತ ಹೇಳ್ರಿ, ಸಿಟ್ಟು ಹೋಗೈತಿಲ್ಲ ನನ್ನ ಮೇಲೆ.
ಆಯ್ತಾಯ್ತು, ಸಿಟ್ಟು ಹೋಗ್ಯದ ಹೇಳು, ಹೋಗು ಒಂದು ಕಪ್ ಚಾ ಮಾಡ್ಕೊಂಬೋಗು.
ನಗ್ರಿ ನಗ್ರಿ, ಅಲ್ಲ ಸ್ವಲ್ಪ ಚಂದ ನಗ್ರಿ.
ಆಯ್ತು ಸರಿ ಸರಿ, ಆಯ್ತಾಯ್ತು, ನಗಲ್ಗತ್ತೀನಿ ಹೋಗು, ಚಾ ಮಾಡ್ಕೊಂಬೋಗು.
ಹ್ಞೂ ರೀ, ಮಾಡ್ಕೊಂಬಲ್ರಿ.
ಆಯ್ತು, ಹಾಲು ಬೇಡ ಹೋಗು, ಚಾನೇ ಮಾಡ್ಕೊಂಬ ಸಾಕು.
ಚಾ ಬೇಕಾ ಏನು ಹಾಲು ತೊಂಬಲ್ರಿ? ಚಾ ಮಾಡ್ಕೊಂಬಲ್ರ ರೀ.
ಹ್ಞೂ ಸಾಕು,
ಕರೆಗೂ ನಿಮ್ಮ ಮೇಲೆ ಭಾಳ ಪ್ರೀತಿ ಅದೀನಿ ರೀ, ನಿಮ್ಮನ್ನು ಬಿಟ್ಟು ನಾ ಯಾರನ್ನೂ ಕಣ್ಣು ಎತ್ತಿ ನೋಡಿಲ್ಲ, ದೇವ್ರಾಣೆವು.
ಆಯಿತು.
ಈಗ ನಂಬಿಕೆ ಬಂತ್ರೆ?
ಇಟ್ಟು ಹೇಳಗೈತಲ್ಲ ನಿನ್ನ ಮೇಲೆ ವಿಶ್ವಾಸ ಅದು ಹೋಗಿ, ಈಗ ನನ್ನ ಮನ್ಸಿಗೆ ಶಾಂತ ಆಯ್ತು ಹೋಗು.
ಶಾಂತ ಆಯ್ತ್ರೆ?
ಆಯ್ತು ಸರಿ.
ಸರಿ.
ನನ್ನ ಹೆಂಡ್ತಿಗೆ ನಂಬಬೇಕು ಏನು ಜನ್ಮ ಕೊಟ್ಟ ತಂದೆಗೆ ನಂಬಬೇಕು? ಇದು ಎಂಥ ವಿಚಿತ್ರಪ್ಪ. ಸರಿ, ಅಪ್ಪ ಬಂದಮೇಲೆ ವಿಚಾರ ಮಾಡಿದ್ರಾಯ್ತು.
ಎಲ್ಲಿ ಬಂದು ನಿಂತಿತ್ತೋ ಏನೋ, ಹೆಂಗೆ ನೋಡೈತಾನೆ ಇದ್ರ ಕಣ್ಣಾಗ ಮೆಣಸಿನ್ಕಾಯಿ ತುರುಕ್ಲಿ ಬಂದು ನನ್ನ ಗಂಡನ ಮುಂದೆ ಫಿಟ್ಟಿಂಗ್ ಇಟ್ಟು ಬಿಟ್ಟ ನೋಡು. ಬರಲಿ ಅವನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕು, ಹಂಗೆ ಮಾಡ್ತೀನಿ ನೀವು. ಅಲ್ಲ ತಿಂದು ಕೂಳು ಮೂರು ಹೊತ್ತು ತಿಂತಾನ, ಸುಮ್ಮನೆ ಬೀಳೋದು ಬಿಟ್ಟು ಇಲ್ಲಾರ್ದೆಲ್ಲ ಹೇಳ್ಕೊಟ್ಟು ಸಂಸಾರ ಹರಿಯಕ್ಕೆ ಬಂದಾನ ಮುದೋಡೆ, ಹಳೆ ಮುದೋಡೆ. ತಂದೆ ಮಗನ ಬರೋಬ್ಬರಿ ಹತ್ತತ್ತು ತಡಿ.
ಅಪ್ಪ ಅಪ್ಪ
ಏನಪ್ಪ ಶಂಕರು?
ಬಾರಪ್ಪ.
ನನ್ನ ಹೆಣ್ತಿನೇ ಅಂತ ಹೇಳಿ ನೀನು ಹ್ಯಾಂಗೆ ನೋಡ್ದಪ್ಪ? ಹ್ಯಾಂಗೆ ಗೊತ್ತಾಯ್ತು ನಿನಗೆ ಆಕಿನೇ ಅಂತ ಹೇಳಿ?
ಅಲ್ಲಪ್ಪ, ನಾನು ಏನು ಎರಡು ಕಣ್ಣು ಕುಡ್ಡದವ ಅಂತ ಮಾಡಿದ್ದೇನು? ಹಾಂ, ಕಣ್ಣಾರೆ ನೋಡಿ ನಾನು, ಕಣ್ಣಾರೆ ನೋಡಿದ್ದು ಸುಳ್ಳು ಅಂತ ಅಂತ ಹೆಂಗೆ ಹೇಳ್ತೀನಿ ನೀನು? ಹಾಂ, ಕಣ್ಣಾರೆ ನೋಡಿ ಹತ್ಕಂತ ಹೋಗಿ ನಾನು.
ನಿನಗೆ ಕಣ್ಣ ಸರಿಯಾಗಿ ಕಾಣಿಸ್ಲಾರ ಬಟ್ಟಿಗೆ ಯಾರಿಗಾರು ನೋಡಿರ್ಬೇಕು ನೋಡಪ್ಪ. ನನ್ನ ಹೆಂಡತಿ ನಿನ್ನ ಸಸಿ ಅಂತಕ್ಕೆಲ್ಲ.
ಅಂದ್ರೆ ಮಗನ ನಾ ಹೇಳೋದು ಸುಳ್ಳಾಕತ್ತೆ ನಿನಗೆ. ನಾನು ನಿನ್ನ ನಿಮ್ಮವ್ವ ಈಟಿದ್ದಾಗ ನಿನ್ನ 9 ತಿಂಗಳು ಹೊಟ್ಟೆಗೆ ಇಟ್ಕೊಂಡು ಹೆತ್ತು ಹೊತ್ತು ಬೆಳೆಸಿ ನಾನು ಸತ್ತು ನನ್ನ ಕೈಯಾಗ ಕೊಟ್ಟು ಹೇಳಿ ನಿನ್ನ ನಿನ್ನ ಮಗಗ ನಾನು ನಿಂಗೆ ಮೋಸ ಮಾಡಲೆ?
ನೀ ಮೋಸ ಮಾಡ್ತೇತ್ ನಾ ಹೇಳಕತ್ತಿಲ್ಲಪ್ಪ.
ಸುಳ್ಳು ಹೇಳಿ ಮತ್ತೆ ಏನು ಹೇಳ್ಬೇಕು ನಾನು ನಿನಗೆ?
ಆದ್ರ ನನ್ನ ಹೆಂಡತಿ ಅಂತಕ್ಕೆಲ್ಲ ಅಂತ ಹೇಳಿ ನನಗೂ ಸ್ವಲ್ಪ ಗೊತ್ತದಪ್ಪ.
ಹೌದಂತ ನಾ ಹೇಳ್ತೀನಲ್ಲಪ್ಪ, ಕಣ್ಣಾರೆ ನೋಡಿ ನಾನು.
ಅಲ್ರಿ ಮಾವರ, ನಾ ಏನ್ ತಪ್ಪು ಮಾಡೀನಿ ಅಂತ ಹಿಂಗೆ ಹುಟ್ಟಿಸ್ಕೊಂಡು ಹೇಳಾಕತ್ತೀರಿ ನೀವು? ಅಲ್ಲ, ತಂದೆಗಿಂತ ಹೆಚ್ಚಾಗಿ ಜೋಪಾನ ಮಾಡಾಕತ್ತೀನಿ. ನಿಮ್ ಟೈಮ್ ಟೈಮ್ಗೆ ಊಟ, ನಿಮ್ ಜಳಕಕ್ಕೆ ನೀರು ಎಲ್ಲ ಮಾಡಿಕೊಡ್ತೀನಿ. ಸಂಸಾರ ಯಾಕೆ ಹೊಡ್ಯಾಕತ್ತೀರಿ ನೋಡ್ರಿ? ಅಂತ ತಪ್ಪು ಏನಾರ ಇದ್ರ ಕುತ್ತಿಗೆ ಹಿಚ್ಕಿ ಸಹಾಯ ಹೊಡಿರಿ. ದಯವಿಟ್ಟು ನಮ್ಮ ಸಂಸಾರ ಹೊಡೆ ಕೆಲಸ ಮಾಡಬೇಡ್ರಿ. ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದು ಕೇಳ್ಕೊಂತೀನಿ, ನಮ್ಮ ಗಂಡ ಹೆಂಡ್ತಿನ ದೂರ ದೂರ ಮಾಡಬೇಡ್ರಿ ಮಾವರ. ನಿಮ್ಮ ಕೈ ಮುಗಿತೀನಿ ರೀ. ಅಂತ ಕೆಲ್ರಿ ನಾನು, ನನ್ನ ನಂಬ್ರಿ. ನೀವು ಯಾರನ್ನ ನೋಡಿರಿ ನೋಡ್ರಿ, ನಾನಂತರೂ ಅಲ್ಲ.
ಸುಮ್ಮರವ ನೀನು. ನಾ ಕಣ್ಣಾರೆ ನೋಡಿ ನಾನೇನು ಕಣ್ಣ ಬೆಣ್ಣೆ ಇಟ್ಕೊಂಡ ಅಂತ ಮಾಡಿದ್ದೇನ? ಆ ಏ
ಏನ್ ನೋಡಿರಿ? ಏನ್ರಿ, ಏನ್ ಹೇಳಕತ್ತೀರಿ ಮಾವರ ನೀವು?
ಆತ, ನೀನು ಏನು ಮಾಡಿ ತಪ್ಪು ಮಾಡಿಲ್ಲಲ್ಲ, ನನ್ನ ಕಣ್ಣಿಗೆ ಕಂಡದ್ದು ನಾ ಸುಳ್ಳು ಆತ ನೀವು ಅನ್ಬೇಕನ?
ಅಲ್ಲ ನೋಡ್ರಿ, ಮೊದ್ಲ ಅವರು ಸೂಕ್ಷ್ಮ ಅದಾರ, ಇಲ್ಲಾರ್ದೆಲ್ಲ ಅವ್ರ ತಲೆ ತುಂಬಕ್ ಹೋಗ್ಬೇಡ್ರಿ ನೀವು.
ಆ ಕಣ್ಣಾರ ನೋಡಿದ್ಕ ನೀನು ಹೇಳೋದವ ನಾನು.
ಮಾವರ
ನೋಡಪ್ಪ ಶಂಕರ, ಅನಾಹುತ ಕೆಲಸ ಮಾಡ್ಕೋಬೇಡ. ನಿನ್ನೇನು ಹಿಂಗದಳ, ನಾ ಕಣ್ಣಾರೆ ನೋಡೀನಿ. ಇನ್ಮೇಲೆ ನಿನಗೆ ಬಿಟ್ಟದ್ದು ನೋಡ್ಕ್ಯ. ನಿನ್ನ ಹೆಂಡತಿ ಮೇಲೆ ನಾನು ಭಾಳ ನಂಬಿಕೆ ಇಟ್ಕೊಂಡಿದ್ದೆ.
ಅಪ್ಪ, ನನ್ನ ಹೆಂಡ್ತಿ ಅಂತಕ್ಕಿಲ್ಲ, ಸರಿಯಾಗಿರ್ತಿದ್ರ ನನ್ನ ಮನೆ ಇರು, ಇರ್ಲಿಲ್ಲ ಅಂದ್ರ ನನ್ನ ಮನೆ ಬಿಟ್ಟು ಹೊರಗೆ ಹೋಗು.
ಏನು ಮಾಡ್ಲಪ್ಪ ನಾನು ಹಿಂಗೆ ಮಾಡಿದ್ರ? ಗಂಡ ಹೆಂಡತಿ ಸೇರ್ಕೊಂಡು ನಾನು ಹೊರಗೆ ಹಾಕಕತ್ತಿರಲ್ಲ. ಕರೆ ಹೇಳಿದೆವು ತಂದೆ ಹಡ ಹಡ ತಂದಿನ ಹೊರಗೆ ಹಾಕ್ತಿ ಅಂದ್ರೆ ಬೇಕು.
ನೀವು ನನ್ ಮೇಲೆ ಅಪರಾಧ ಕೊಡ್ಬೇಡ್ರಿ
ಈ ಹೆಂಡತಿ ಎಷ್ಟು ನಿನ್ನ ಇದು ಮಾಡಿದ್ದಾಳೆ ನಿನ್ನ.
ಹೇಳಿದ್ರು ಕೇಳಲ್ಲಪ್ಪ, ನೀ ಕೇಳಂತ ಸ್ಥಿತಿಯಾಗಿಲ್ಲ ಈಗ. ಏನ್ ಹೇಳ್ಬೇಕು ನಿನಗ?
ಬ್ಯಾಡ್ರಿ. ಅಲ್ಲ ಹಿರಿಯ,
ಏ ಶಂಕ್ರ್ಯ, ನನ್ನ ಮಾತು ನಂಬ. ಮುತ್ತು ಕೊಡಕ್ಕೆ ಬಂದಳ ಅಂತ ಒಂದು ತುತ್ತು ಕೊಡಕ್ಕೆ ಮರಿಬೇಡ. ನಿಮ್ಮ ಅವ್ವ ಇಟ್ಟದಾಗ ಇದು ಬೆಳೆಸಳ, ನನ್ನ ಮಾತು ಕರೆ ಐತಿ. ಮೋಸಕ್ಕೆ ಇಡಕ್ಕೆ ನೀನ ನಿಜವಾಗ್ಲೂ ಹೇಳಕತ್ತ ನಾನು, ಇದು ಕರೆ ಐತಿ ಮಾತು.
ಅಲ್ಲ ಮಾವರ, ಹೋಗ್ಬೇಡ್ರಿ, ಮನೆ ಬಿಟ್ಟು ಹೋಗ್ಬೇಡ್ರಿ.
ನಾವು ಹೋಗಂತಗಾರ ಮನ್ಯಾಗ ಇರೋದು ನೀವೇ ಇರು ಚಂದಾಗ ಗಂಡ ಹೆಂಡತಿ.
ಅಲ್ರಿ, ನಮ್ಮ ಮಾತ್ ಕೇಳ್ರಿ. ಬೇಕಾದ್ರೆ ನಾನ ಎಲ್ಲಾರ ಹೋಗ್ತೀನಿ, ಬಿಡಕ್
ಇಲ್ಲ ಇಲ್ಲವಾ, ನೀವು ಗಂಡ ಹೆಂಡತಿ ಭಾಳ ಚಂದಾಗಿರ್ರಿ.
ಹೋಲ್ ಬಿಡು, ನೀ ಯಾಕೆ ಹೋತಿ? ನೀ ಯಾಕೆ ಹೋತಿ?
ನಾ ಹೇಳಿದ ಮಾತು ಮತ್ತೆ ನನ್ನ ಮಗ್ಗ ಸುಳಕತ್ತಿ ಅಂದ್ರೆ ಏನ್ ಮಾಡ್ಲಿ ನಾನು?
ಹೋಲ್ ಬಿಡು.
ಹೋಗಂತಗ ನಾನಾ ಹೋಗನ್ ಮನೆ ಬಿಟ್ಟು.
ಹೇಳ್ರಿ, ಬ್ಯಾಡ ಕಳಿಸ್ಬೇಡ್ರಿ.
ಆಯ್ತಾಯ್ತು, ಹೋಗು ಹೋಗು, ಹೋಲ್ ಬಿಡು.
ಮಂದಿ ನಮ್ಮ ಮೇಲೆ ಅಪರಾಧ ಕೊಡ್ತಾರ, ಕರೀರಿ.
ಅಪವಾದ ಏನ್ ಕೊಡ್ತಾರ ನೋಡ್ಲಾರ್ದೆ ಇಲ್ಲಿದ್ದೆಲ್ಲ ಹೇಳಿ ಮನ್ಯಾಗೆಲ್ಲ ಸಂಸಾರ ಎಲ್ಲ ಬೆಂಕಿ ಹಚ್ತಾನ, ಏನ್ ಹೇಳ್ತಾರ?
ಅಲ್ಲ, ವಯಸ್ಸಾಗೈತಿ, ಎಲ್ಲಿ ಹೊರಗೆ ಹೋಗಿ ಎಲ್ಲಿ ಅಂತಿರ್ತಾರ ಅವ್ರು. ವಯಸ್ಸಾದ ಮನುಷ್ಯ, ಕರೀರಿ, ಬೇಡ. ಬರ್ರಿ ಬರ್ರಿ, ಊಟ ಮಾಡಿಲ್ಲ, ಊಟ ಮಾಡಂತ ಬರ್ರಿ.
ಲುಂಗಿ ತೊಂಬ ಹೋಗು.
ಹೋಗ್ರಿ, ಅಂಗಿ ಪ್ಯಾಂಟ್ ಅವ್ನು ಬಿಚ್ಚ್ರಿ, ಲುಂಗಿ ತಂದು ಕೊಡ್ತೀನಿ ನಾನು.
ಆಯ್ತಾಯ್ತು ಸರಿ, ತೊಂಬ ಲುಂಗಿ ತೊಂಬ.
ಹೋಗ್ ಬರ್ರಿ, ಕೈಕಾಲು ಮುಖ ತಕೊಂಬರ್ರಿ, ಊಟ ಮಾಡ್ರಿ.
ಹಾಂ ಆಯ್ತು ಸರಿ, ತೊಗೊಂಬರ್ತೀನಿ.
ಪೂಜಾ.
ಓರಿ ಬರ್ರಿ, ಅಡಿಗೆ ಆಗೈತಿ, ಊಟ ಮಾಡಿ ಬರ್ರಿ.
ಬಾಪು ಬಾ, ಮೊದಲು ಊಟ ಮಾಡಕತ್ತಿ ಬಾ, ಆಮೇಲೆ ಊಟ ಮಾಡ್ಸಕತ್ತಿ ಬಾ.
ಬರ್ರಿ ಬರ್ರಿ, ಅಡಿಗೆ ಆಗೈತಿ, ಹೊತ್ತಾಗೈತಿ, ಊಟ ಮಾಡಿ ಬರ್ರಿ ಬರ್ರಿ.
ಹುಡುಗರಿಲ್ಲೀಗ.
ಹ್ಞೂ, ಅದಕ್ಕೆ ಏನು ಮಾಡ್ಬೇಕು?
ಹಂಗಲ್ಲ ಚಿನ್ನು,
ಅಯ್ಯೇ ಸರಿ, ಊಟ ಮಾಡಂತ ನಡ್ರಿ ನಡ್ರಿ. ಇವ ನನಗೆ ಯಾಕೋ ಹೊಟ್ಟೆ ನುಸಕತ್.
ಮೊದಲ ಈ ಊಟ ಅಲ್ಲಿ, ಆಮೇಲೆ ಆ ಊಟ ಮಾಡೋದು ಇದ್ದೇ ಅದಲ್ಲ.
ಈ ಹಂಗೇನಿಲ್ಲ, ಮೊದ್ಲು ಊಟ. ನನಗೆ ಯಾಕೋ ಹೊಟ್ಟೆ ನೋವು ಭಾಳ ಬರಾಕತ್ರಿ, ತಡ್ಕೊಳಕ್ಕಾಗೋಲ್ದ. ಇವ ಹೊಟ್ಟೆ, ಯಪ್ಪ ಹೊಟ್ಟೆ, ಡಾಕ್ಟ್ರ್ ಹತ್ರ ಹೋಗೋಣ ನಡ್ರಿ, ಹೊಟ್ಟೆ ಭಾಳ ನುಸಕತ್ತೈತಿ
ಹ್ಞೂ ಆಯ್ತು ಬಾ, ಆಸ್ಪತ್ರೆಗೆ ಹೋಗೋಣ ಬಾ.
ನಡ್ರಿ.
ಹೆಂಡತಿ ಕರ್ದಳಗೊಮ್ಮ ಹಿಂಗೆ ಮಾತಾಡ್ತಾಳಲ್ಲ, ಯಾಕೆ ಹಿಂಗೆ ಮಾಡ್ತಾಳೆ ಈಕಿ ಗೊತ್ತಾಗಲ್ಲ ನನಗೆ. ಮರೈತಿ, ನಿನಗೊಂದ್ಸಲ ಪೂರ್ತಿ ಜಡ್ರಿ ಏನು ಹೇಳ್ಬಿಡು ನನಗ. ಒಂದ್ಸಲ ಒಯ್ದ ಕಿಸಿ ನಿನಗೆ
ನಾ ಏನು ಮಾಡ್ರಿ, ಇದನ್ನ ಹೇಳಿ ಕೇಳಿ ಬರ್ತತರ.
MRI ಮಾಡಿಸ್ಕೊಂಡ್ ಬರ್ತೀನಿ ಅಂದ್ರೆ ಕರೆಕ್ಟ್ ಆಗ್ತದೆ ನೋಡಮ್ಮ.
ಮೊದ್ಲಿಗೆ ಇದನ್ನ ತೋರಿಸ್ರಿ, ಆಮೇಲೆ ಮಾಡ್ಸ್ರಂತ.
ಆಯ್ತು ಬಾ. ನಮಸ್ಕಾರ ಡಾಕ್ಟರ್ ಸಾಹೇಬ್ರ.
ಹಾ ನಮಸ್ಕಾರ, ಬರ್ರಿ ಶಂಕರಣ್ಣ, ಕೂತಾರಿ. ಹಾ ಕೂತಾ ಬರ್ರಿ. ಹಾ ಈ ಬಟ್ಟೆ ಏನಾಗೈತ್ರಿ?
ಮತ್ತ ಹೊಟ್ಟಿ ಏನೇನೋ ತ್ರಾಸ ಆಗತ್ತ, ಪೂರ್ತಿ ಚೆಕ್ ಮಾಡ್ರಿ. ನನಗ 8 ದಿನಕ್ಕೊಮ್ಮೆ ಬಂದು ಸಾಕಾಗ್ಯದ್ರಿ, ನಾ ಡ್ಯೂಟಿ ಯಾವ ಕಡೆ ಮಾಡ್ಬೇಕು, ಈಗ ತೋರಿಸ್ಕೊಂಡು ಯಾವಾಗ ಬರ್ಬೇಕು.
ಹಾ ಚೆಕ್ ಮಾಡ್ರಿ.
ಒಂದ್ಸಲ ಪೂರ್ತಿ ಚೆಕ್ ಮಾಡ್ಕಿಸಿ ಗುಳಿಗೆ ಔಷಧ ಏನತ್ತ ಎಲ್ಲ ಬರ್ದು ಕೊಡ್ರಿ, ನಾ ತರ್ತೀನಿ.
ಹಾ ಬರ್ರಿ ಬರ್ರಿ. ಹಾ ನಾಲ್ಗೆ ಮಾಡ್ರಿ. ಸರಿ.
ಹ್ಞೂ,
ಹಾ ಬಗ್ರಿ.
ಅಲ್ಲ ಹೊಟ್ಟೆ ಅಂದ್ರೆ ಹಣೆ ಮುಟ್ಟಿ ನೋಡ್ತಾರಲ್ಲ ಅವರು.
ಅವ್ರ ಭಾಷೆ ಅವ್ರ ಶಾಣ್ಯರ್ ಭಾಳ ನಿನ್ಗೆ ಗೊತ್ತಾಗಲ್ಲ
ಹಾ ತರ್ರಿ.
ಹೌದ್ರಿ ಡಾಕ್ಟ್ರ?
ಹಂಗೆ ಹಂಗೆ ಸಾಹೇಬ್ರ.
ಹಾ ನಾವು ಹಣಿ ಮುಟ್ಟಿದ್ರೆ ನಮಗೆ ಹೊಟ್ಟೆ ನೋವು ಗೊತ್ತಾಗತ್ತರಿ.
ಹೌದನ್ರಿ?
ಹ್ಞೂ
ಹ್ಞೂ,
ಸರಿ, ಗುಳಿಗೆ ಅವನು ಬರ್ಕೊಡ್ತಾನೆ.
ಡಾಕ್ಟ್ರ್ ಕೋರ್ಸ್ ಇಲ್ರಿ, ಅಮೇರಿಕದಾಗ ಮಾಡಿರೇನ್ರಿ ಸರ್?
ಹ್ಞೂ ರೀ, ಅಮೇರಿಕಾ ಅಲ್ರಿ ನಮ್ದು, ದುಬೈ.
ಹಾಂ ರೀ, ದುಬೈದಾಗ ಮಾಡ್ಯಾರ, ಭಾಳ ಫೇಮಸ್ ಅದ ರೀ.
ಹ್ಞೂ ರೀ. ಹಾಂ ಸರಿ, ಎಣ್ಣೆ ಒಂದು ಕೊಡ್ತೇನೆ ರೀ.
ಹ್ಞೂ ರೀ.
ಹಾಂ ರೀ, ಇದನ್ನ ಬೆಳಗ್ಗೆ ನಿದ್ದೆ ತಾರೆ.
ನಿದ್ದೆ ಹತ್ತಿದಾಗ ರೀ?
ಹ್ಞೂ ರೀ, ಇದನ್ನ ಮಧ್ಯಾಹ್ನ ತಗೊಳ್ರಿ.
ಹ್ಞೂ ರೀ. ಇದು ನಿದ್ದೆ ಹತ್ತಿದಾಗ ತೊಗೋಬೇಕ್ರಿ?
ಇದನ್ನ ಹಾಂ ಅದನ್ನೂ ನಿದ್ದೆ ತಗೋರಿ, ಓಸ ನಿದ್ದೆ ತಗೋರಿ.
ನಿದ್ದೆ ಹತ್ತಿದಾಗ ತೊಗೋಬೇಕ್ರಿ.
ಹಾಂ ರೀ, ಇದು ಮೂರೇ ಸಂಜೆಗೆ ರೀ.
ಹ್ಞೂ, ಆಯ್ತು.
ಹ್ಞೂ ರೀ. ಹಾಂ ಆ ಗುಳಿಗೆ ತಗೊಂಬಂದು ತೋರಿಸಿ.
ಇದು ಇವು ಗುಳಿಗೆ ಎಲ್ಲಿ ಯಾರ ಅಂಗಡಿ ಸಿಗ್ತಾವ್ರಿ?
ಅಲ್ಲೇ ಮುಂಚೆ ಸಿಗ್ತದೆ ನೋಡ್ರಿ, ನಮ್ದು ಇದು ಐತ್ರಿ.
ಅಲ್ರಿ ಡಾಕ್ಟ್ರ, ಇದನ್ನ ನೀವು ನಿದ್ದೆ ಹತ್ತಿದಾಗ ತಗೋ ಅಂದ್ರಿ.
ಹ್ಞೂ ರೀ.
ಹೊಟ್ಟೆ ನೋವು ಬಂದಾಗ ಹಣಿ ಮುಟ್ಟಿ ನೋಡಿದ್ರೆ ಹೊಟ್ಟೆ ನೋವು ಗೊತ್ತಾಗ ಅಂದ್ರೆ ಇದನ್ನೇನು ಕಣ್ಣಾಗ ಹಾಕೊಳ್ಳೇನ್ರಿ?
ಹ್ಞೂ ರೀ. ಕಣ್ಣ ಹಾಕಿ ಬಿಡ್ರಿ, ಬ್ಯಾಗ ಹಾಕಿರಿ.
ಅಲ್ರಿ, ಕಣ್ಣಾಗ ಹಾಕೊಂಡ್ರೆ ಹೊಟ್ಟೆ ನೋವು ಕಡಿಮೆ ಆಗಲ್ಲನ್ರಿ?
ಏ ಅಲ್ರಿ, ನಾವು ಡಾಕ್ಟ್ರ್ ಹೇಳೋದ್ ಕೇಳ್ಬೇಕು ನೀವು.
ಏಯ್ ಡಾಕ್ಟರ್ ಇದ್ರ ಮಾತಾಡ್ಬೇಡದು, ಅವರೆಲ್ಲ ಕರೆಕ್ಟ್ ಹೇಳಿರ್ತಾರ. ಬಾ ಸಾಹೇಬ್ರ, ಬಿಲ್ ಎಟ್ಟೈತಿ ಹೇಳ್ರಿ.
ಅಲ್ರಿ, ಅವ್ರು ದುಬಾಯ್ದಾಗ ಕಲ್ತಾರಲ್ಲ.
ಹಾಂ ಬಿಲ್ ಹೌದ್ರಿ ಹ್ಞೂ ರೀ.
ಆಕೆ ಚಂತನ ಮಾತಿಗತ್ತಾರ, ಚಂತನ ಮಾತಾಡ್ತಾಳ ಆಕೆ.
ಹಾಂ ಬಿಲ್ 600 ರೂಪಾಯಿ ಐತೆ ನೋಡ್ರಿ.
600 ರೂಪಾಯಿ ಹಾಕಿ ನೋಡ್ರಿ ಸಾಹೇಬ್ರ, ಫೋನ್ ಪೇ ಆಗ್ಯದ ನೋಡ್ರಿ.
ಹಾಂ ಸರಿ ಸರಿ ಆಯ್ತು.
ಹ್ಞೂ ಆಯ್ತು ಬಾ.
ನಮಸ್ಕಾರ ಡಾಕ್ಟ್ರ್, ಹೋಗಿ ಬರ್ತೀರಾ?
ಹಾಂ ಹಾಂ ಹೋಗ್ಬರ್ರಿ ಹೋಗ್ಬರ್ರಿ.
ನಮಸ್ಕಾರ ನಮಸ್ಕಾರ, ಬರ್ತಾರೆ ಸರ.
ಹ್ಞೂ
ಹಾಂ ಹೋಗ್ಬರ್ರಿ.
ಆಯ್ತು, ಬರ್ತೀರಿ. ಎಷ್ಟು ದಿನ ಅಂತ ಹಿಂಗೆ ತಲೆನೋವು ಹೊಟ್ಟೆ ನೋವು ಅಂತ ಹೇಳಿ ಪಾರಾಗೋದು ಅಂತ.
ಚಿನ್ನು, ನಾನು ಹೋಗಿ ಬರ್ತೀನಿ, ಸರಿಯಾಗಿ ಟೈಮ್ ಸರಿ ಮಾತ್ರೆ ತಗೋ.
ಹ್ಞೂ ಹ್ಞೂ ಸರಿ.
ಹಾಂ ಬರ್ತೀನಿ, ಬಾಯ್.
ಹ್ಞೂ ಹ್ಞೂ ಸರಿ.
ನನ್ನ ಮೇಲೆ ಪ್ರಾಣನ ಇಟ್ಕೊಂಡಾನ ಪಾಪ, ಅವಂಗ ಅನ್ಯಾಯ ಮಾಡಬಾರ್ದು ನಾ. ಇನ್ ಮ್ಯಾಗಾರ ಚಂದ ಬಾಳೆ ಮಾಡ್ಕೊಂಡು ಹೋಗ್ಬೇಕು ನಾವು.
ಅಂಟಿ ನೋಡಿರ ನೋಡ್ಕೊಂತ ಹೋಗತನ್ನ. ಈಕಿ ಶಂಕರಣ್ಣ ಹೆಂಡ್ತಿ ನೋಡಕ್ಕೆ ಸುಂದರ ಹೋದಳಲ್ಲೋ ಮರಿಯ. ಇಲ್ಲ, ಏನಾರ ಮಾಡಿ ಈಕಿನ್ನ ಬುಟ್ಟಿ ಹಾಕ್ಯಬೇಕು. ಅಂಟಿ ಆದ್ರೆ ಪರವಾಗಿಲ್ಲ, ಏನಾರ ಮಾಡಿ ಈಕಿನ್ನ ಪಟಾಯ್ಸಕಬೇಕು. ಬರಲಿ ಇನ್ನೊಮ್ಮೆ ಅಂತಂದ್ರೆ ಡೈರೆಕ್ಟಾಗಿ ಕೇಳಕಬೇಕು ಈಕಿನ್ನ. ಕೇಳಿ ಏನಾರ ಮಾಡಿ. ಒಂಥರ ನೋಡಿದ್ರೆ ಶಂಕರಣ್ಣಗ ಮೋಸ ಮಾಡ್ದಂಕತಿ. ಈಗ ನೋಡಿದ್ರೆ ನಾನು ನೋಡ್ಕೊಂತ ಹೋದ್ಲು. ಇಲ್ಲ, ಶಂಕರಣ್ಣಗ ಮೋಸ ಮಾಡಿದ್ರಷ್ಟಕ್ಕ ಈಕಿನ್ನ ಅಂತ ಬಿಡಬಾರ್ದು. ಏನಾರ ಮಾಡಿ.
ಹೋಗಿ ಅಡುಗೆಯಾರ ಮಾಡ್ಬೇಕು. ಹುಡುಗರೆಲ್ಲಿ ಹೋಗ್ಯಾವ ಏನೋ ಕಾಣವಲ್ಲನು.
ಶಂಕರಣ್ಣ ಮನೆಗಿರಲ್ಲ, ಯಾಕಂದ್ರೆ ಅವ್ನು ಕೆಲಸ ಹೋಗೋಣ. ಅವನ ಹೆಂಡ್ತಿ ಒಬ್ಬೇಕಿರ್ತಾಳೆ. ಯಾಕೆ ಹೊರಗೆ ಬಂತಂದ್ರೆ ನೋಡ್ಬೇಕು. ನೋಡಂತಡಿ, ಅವ್ರ ಮಂತಲ್ಲಿ ಯಾಸವ್ರಿಗೆ ಗೊತ್ತಾಗೆ ಆಕತ್ ನನಗೆ. ಹೊರಗೆ ಬಂದ ಬರ್ತಾಳೆ ಆಕಿ.
ಅಲ್ಲ, ಈಗಾಗಲೇ ಒಂದು ತಪ್ಪು ಮಾಡಿ ನನ್ನ ಗಂಡ ಕೈಯಾಗ ಸಿಕ್ಕೊಂಡ್ಬಿಟ್ಟಿನಿ ನಾನು. ಏನು ಮಾಡಲಿ? ಒಂದು ವೇಳೆ ಅಲ್ಲ, ಇವ ನೋಡಿದ್ರೆ ಗಾಡಿ ತೊಗೊಂಡು ನಮ್ಮ ಮನೆ ಮುಂದೆ ನಿಂತು ಸ್ಮೈಲ್ ಕೊಟ್ಟು ಹೋಗ್ತಾನ, ಎಷ್ಟು ಪ್ರೀತಿಯಿಂದನ ನೋಡ್ತಾನ. ಅವ ಹಂಗೆ ನೋಡಾಗಿಂದ ಅವನ ಮ್ಯಾಲೆ ಪ್ರೀತಿ ಬರಾಕತ್ತೈತಿ. ಈ ಕಡೆ ಗಂಡಂದೊಂದು ಚಿಂತೆ. ಹೋಗ್ಲಿ, ಏನಾಗಿದ್ದಾಗಲಿ ಇವ ಇಷ್ಟು ಪ್ರೀತಿಯಿಂದ ನನ್ನ ನೋಡ್ತಾನ, ಅನ್ನೋ ಧೈರ್ಯದಿಂದ ನಮ್ಮ ಮನೆ ಹತ್ರ ಬರ್ತಾನ ಅಂದ್ರೆ ಇವನ್ ಲವ್ ಮಾಡಬೇಕು ನಾನು. ಆಗಿದ್ದಾಗಲಿ ನೋಡೋಣ ಮುಂದೇನಾಗುತ್ತಂತೇಳಿ.